Welcome to the channel Svasti Creations. ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari.
ಹಾಳಾಗ್ಲಿ ಬಿಡಿ, ಅವನು ಯಾವ ದೊಡ್ಡ ಮನುಷ್ಯ ಅಂತ ಕಾಲ್ ಕಟ್ಕೊಂಡು ಕನ್ಯೆನ ಕೊಡೋದು? ಪೂಜಾ ಈ ಅಪಾಯದಿಂದ ಪಾರಾದ್ಲಲ್ಲ, ಸ್ವಲ್ಪ ಸುಧಾರಿಸ್ಕೊಳ್ಳಿ, ಒಳ್ಳೆ ಕಡೆ ಹುಡ್ಕಿ ಮಾಡೋಣ ಎಂದವ ಮುಖ ತೊಳೆಯಲು ಬಾತ್ರೂಮ್ಗೆ ಹೋದ. ಬೆಡ್ರೂಮ್ನ ಫ್ರೇಮ್ನಲ್ಲಿದ್ದ ಚಾರುಲತಾ ಫೋಟೋ ಹರಿದು ಕಸದ ಬುಟ್ಟಿಗೆ ಹಾಕಿದ. ಅವಳ ನೆನಪು ಕೂಡ ಬೇಡವೆನಿಸಿತು. ಅವಳ ನೋಟ, ಮಾತು, ನಡತೆಯನ್ನ ತುಂಬ ಮೆಚ್ಚುತ್ತಿದ್ದ ಮೂರ್ತಿಗೆ ಇಂಥ ಪ್ರತಿಯೊಂದರಲ್ಲೂ ತಪ್ಪು ಕಂಡಿತು. ಊಟಕ್ಕೆ ಕೂತಾಗ ಕೂಡ ಅವನ ಮುಖದ ಗಂಟು ಸಡಿಲವಾಗ್ಲಿಲ್ಲ. ಬಡಿಸುತ್ತಾ ಅವನ ತಾಯಿ, ಈಗೇನ್ ಮಾಡೋದು, ಇಲ್ಲಿಗೂ ಬಂದ್ ಕರೆದ್ರು, ಈಗಾಗ್ಲೇ ವಿಷಯ ಡಂಗೂರವಾಗ್ಬಿಟ್ಟಿದೆ, ನಾವಾಗಿ ಹೆಣ್ಕೊಡೋಕೆ ಹೋದ್ವಿ, ಅವರಿಗೆ ಇಷ್ಟವಾಗ್ಲಿಲ್ಲ ಅಂತ ಇನ್ವಿಟೇಷನ್ ಹಂಚಿದ ಕಡೆಯಲ್ಲೆಲ್ಲ ಹೇಳ್ಕೊಂಡ್ ಬಂದಿದ್ದಾರೆ, ಯಾವ ಮುಖ ಇಟ್ಕೊಂಡು ಹೋಗೋಣ? ಕಣ್ಣೀರಿಟ್ರು. ಪ್ಲೀಸ್ ನೀನ್ ಅಳ್ಬೇಡಮ್ಮ, ಇನ್ನ ನಾವ್ಯಾಕ ಮದ್ವೆಗೆ ಹೋಗೋಣ? ಇದರೊಂದಿಗೆ ಅವಳ ಜೊತೆಗಿನ ಸಂಬಂಧ ತೊಡೆದೋಯ್ತು, ನಿಶ್ಚಿಂತೆಯಾಗಿದ್ಬಿಡು, ನಂಗೆ ಪೂಜಾ ಚೇತರಿಸ್ಕೊಂಡ್ರೆ ಸಾಕು ಎಂದ ಉಪ್ಪಿನಕಾಯನ್ನ ತಟ್ಟೆಯ ಅಂಚಿಗೆ ದಬ್ಬುತ್ತ. ಆಕೆ ಸುಮ್ಮನಾದ್ರು. ಅಪ್ಪ ಮಗ ಊಟ ಮಾಡಿದ್ದು ಅಷ್ಟಕ್ಕಷ್ಟೆ. ಸಾವು ಬದುಕಿನ ಹೋರಾಟದಿಂದ ಹೊರಬಿದ್ದ ಪೂಜಾ ಸರಿಯಾಗಿ ಚೇತರಿಸಿಕೊಳ್ಳಲು ಇನ್ನೂ ಕೆಲವು ದಿನ ಬೇಕಿತ್ತು. ಈಗಲೂ ಅವಳು ತೆಗೆದುಕೊಳ್ಳುತ್ತಿದ್ದದ್ದು ಲಿಕ್ವಿಡ್ ಆಹಾರವೇ. ಖಾರ, ಎಣ್ಣೆಯ ತಿಂಡಿಗಳನ್ನ ಅರಗಿಸಿಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ ಅವಳ ಜಠರ. ರೂಮಿಗೆ ಬಂದವನು ಹಾಸಿಗೆಯ ಮೇಲೆ ಬಿದ್ದುಕೊಂಡ ಮೂರ್ತಿ. ಪೂಜಾ ಸತ್ತಿದ್ರೆ ಆ ಪ್ರಶ್ನೆಯೇ ಅವನನ್ನ ಎತ್ತಿ ಕುಕ್ಕಿತು. ಆ ಅಪರಾಧದಿಂದ ಅವನಿಗೆ ವಿಮುಕ್ತಿ ಇರಲಿಲ್ಲ. ಅಲ್ಲಿ ವರಪೂಜೆಯ ಸಂಭ್ರಮ, ಇಲ್ಲಿ ಇವರ ಮನೆಯಲ್ಲಿ ಕತ್ತಲು ಮುಸುಗಿದಂತಾಗಿತ್ತು. ಮನೆಯಿಂದ ಒಬ್ಬರು ಹೊರಬರಲಿಲ್ಲ. ಒಬ್ಬರ ಮುಖವನ್ನ ಮತ್ತೊಬ್ಬರು ನೋಡಲು ಹಿಂಜರಿದರು. ಪೂಜಾಳಂತೂ ಮೇಲಕ್ಕೇಳಲಿಲ್ಲ. ಮುಂದೇನು? ಈ ಪ್ರಶ್ನೆ ಕಾಡಿದ್ದು ಕೆಲವರನ್ನು. ಆದರೆ ಮೂರ್ತಿ ಇದ್ದ ಆವೇಶದಲ್ಲಿ ಚಾರುಲತಾಳೊಂದಿಗಿನ ಸಂಬಂಧ ಮುರಿದುಕೊಳ್ಳಲು ಸಿದ್ಧವಿದ್ದ. ಯಾರ ತಪ್ಪಿಗೆ ಯಾರಿಗೆ ಶಿಕ್ಷೆ? ಮರುದಿನ ಬೆಳಿಗ್ಗೆ ಎದ್ದವನೇ ಹೊರಟು ನಿಂತ. ಅಮ್ಮ, ಊರಿಗೆ ಹೋಗ್ತೀನಿ, ಸುಮ್ನೆ ಯಾಕೆ ಕಾಲೇಜಿನ ಮಿಸ್ ಮಾಡ್ಕೋಬೇಕು ಎಂದ. ಕಾಫಿಯ ಲೋಟ ಮಗನ ಕೈಗೆ ಕೊಟ್ಟು, ಬೇಡ ಕಣೋ, 100 ಪ್ರಶ್ನೆಗೆ ಸಮಾಧಾನ ಹೇಳ್ಬೇಕಾಗತ್ತೆ. ನಿನ್ನ ಕೊಲೀಗ್ಸ್ರಲ್ಲಿ ಕೆಲವರಿಗಾದ್ರೂ ನವೀನ್ ವಿವಾಹದ ಇನ್ವಿಟೇಷನ್ ಕೊಟ್ಟಿರ್ತಾನೆ. ಇಂದು ಹೋದ್ರೆ ಅವ್ರ ಕಣ್ಣಿನಲ್ಲಿ ಪ್ರಶ್ನೆ ನಿನ್ನ ಕಾಡತ್ತೆ. ಸತ್ಯ ಏನೇ ಇರ್ಲಿ ಅವ್ರುಗಳಿಗೆ ತೋಚದಂತೆ ಮಾತಾಡ್ಕೋತಾರೆ, ನೀನು ಅಪರಾಧಿ ಆಗ್ಬಿಡ್ತೀಯ. ಮುಂದಿನ ಚಿತ್ರವನ್ನ ಮಗನ ಮುಂದೆ ಬಿಡಿಸಿಟ್ರು. ಛೇ ಎನಿಸಿತು. ಕೈಯಲ್ಲಿನ ಬ್ಯಾಗ್ನ ರೂಮಿಗೆ ತಂದು ಎಸೆದ. ಕೂದಲಲ್ಲಿ ಕೈ ಹಾಕಿ ಕಿತ್ತ. ಎದ್ದು ಪೂಜಾಳ ರೂಮಿಗೆ ಬಂದ. ಅತ್ತಿಯಂತೆ ಬಿಳಿಚಿಕೊಂಡು ಹಾಸಿಗೆಗೆ ಅಂಟಿಕೊಂಡು ಮಲಗಿದ್ದ ಅವಳನ್ನ ನೋಡಿ ಅವನ ಹೃದಯ ಕಿತ್ತು ಬಾಯಿಗೆ ಬಂದಂತಾಯಿತು.
ನವೀನ್, ನೀನು ಇದೇ ಶಿಕ್ಷೆ ಅನುಭವಿಸ್ಬೇಕು, ಹಲ್ಲು ಕಡಿದ. ಬಂದ ಯುಗಂಧರ್ ಮಗನ ಪಕ್ಕ ನಿಂತ್ರು. ಅವರ ಕಣ್ಣಲ್ಲಿ ಕಂಬನಿ ಇತ್ತು. ಅಕ್ಕರೆಯ ಗೊಂಬೆಯಾಗಿ ಮಗಳನ್ನ ಬೆಳೆಸಿದ್ರು. ಮಗನ ಭುಜದ ಮೇಲೆ ಕೈ ಇಟ್ರು. ಇಬ್ಬರು ರೂಮಿನಿಂದ ಹೊರಗೆ ಬಂದಾಗ ಅನಿಗಣ್ಣಾಗಿದ್ರು. ಪೂಜಾ ಚೇತರಿಸ್ಕೊಳ್ಳೋಕೆ ಕೆಲವು ತಿಂಗಳುಗಳೇ ಆಗುತ್ತೆ ಎಂದು ಗದ್ಗಿತರಾದಾಗ ತಂದೆಯ ಕೈ ಹಿಡಿದುಕೊಂಡ ಮೂರ್ತಿ, ನಾನು ಅವಳನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ, ಸ್ಥಳ ಬದಲಾವಣೆಯಿಂದ ಬೇಗ ಚೇತರಿಸ್ಕೊಳ್ತಾಳೆ ಅಂದ. ಯುಗಂಧರ್ ಮೌನ ವಹಿಸಿದ್ರು. ಮೂರ್ತಿ ಬಂದು ರೂಮಿನಲ್ಲಿ ಕೂತ. ಅವನ ಮುಂದೆ ಲಗ್ನಪತ್ರಿಕೆ ಇತ್ತು. 9:10. ಅಣ್ಣನ ವಿವಾಹದ ಸಂಭ್ರಮದಲ್ಲಿ ಭಾಗವಹಿಸುವ ಚಾರುಲತಳನ್ನ ನೆನೆಸಿಕೊಂಡು ಅವನೆದೆಯ ರಕ್ತ ಕುದಿಯಿತು. ಇನ್ವಿಟೇಷನ್ನ ಚೂರು ಚೂರು ಮಾಡಿ ಕಸದ ಬುಟ್ಟಿಗೆ ಹಾಕಿದ. ಮಡದಿ ತೀರಾ ನಿರ್ದಯಿಯಾಗಿ ಕಂಡಳು. ಇಲ್ಲಿನ ನೋವು ಕಷ್ಟಕ್ಕೆ ಅವಳು ಮಿಡಿಯಬೇಕಿತ್ತು. ಆ ಇಚ್ಛೆ ಅವಳಿಗಿಲ್ಲ. ಪಾಷಾಣ ಹೃದಯದ ಹೆಣ್ಣು. ಅಲ್ಮುಡಿ ಕಚ್ಚಿದ. ಅಲ್ಲಿ ಲಡ್ಡು ಚಿರೋಟಿಯ ಊಟವಾದ್ರೆ ಇಲ್ಲಿ ಬರೀ ತಿಳಿಸಾರು ಪಲ್ಯ ಒಂದನ್ನ ಮಾಡಿಟ್ಟಿದ್ರು. ಈ ದಿನ ಇಡೀ ಕುಟುಂಬಕ್ಕೆ ಬಹಳ ದೀರ್ಘವಾಗಿ ಕಂಡಿತು. ಆದ್ರೆ ಸಂಜೆ ಮುಂದು ಮೂರ್ತಿಯ ಕಾಲೇಜ್ ಸಹಪಾಠಿ ದಿನಕರ್ ಬಂದಾಗ ಅವನು ಹೊರಗಿನ ವರಾಂಡದಲ್ಲಿ ಇದ್ದಿದ್ದು ದೊಡ್ಡ ತಪ್ಪಾಗಿ ಹೋಯಿತು. ಏನು ಮೂರ್ತಿ, ಮದ್ವೆ ಮನೆಯಲ್ಲಿ ಕಾಣ್ಲೇ ಇಲ್ಲ? ನಾನೇ 2 ಸಲ ಚಾರುಲತಾನ ಕೇಳ್ದೆ, ಸರಿಯಾಗಿ ಏನೂ ಹೇಳಲಿಲ್ಲ. ಏನಾದ್ರೂ ಮನಸ್ತಾಪವೇನೋ? ಫ್ರಾಂಕಾಗಿ ಕೇಳಿಯೇ ಬಿಟ್ಟ. ಅಂಥದ್ದೇನಿಲ್ಲ ಎಂದ ಚುಟುಕಾಗಿ. ಅವನು ಸಾಮಾನ್ಯದ ಪಿಂಡವಲ್ಲ. ಬೇರೆಯವರ ವೈಯಕ್ತಿಕ ವಿಷಯಗಳಲ್ಲಿ ಅವನದು ವಿಪರೀತ ಕುತೂಹಲ. ಒಂದಿಷ್ಟು ವಿಷಯ ಹೊರಡಿಸಬೇಕೆಂದೇ ಅಲ್ಲಿಂದ ನೇರವಾಗಿ ತಾಂಬೂಲ ಹಿಡಿದು ಬಂದಿದ್ದ. ಸಾಕು ಸುಮ್ನಿರೋ, ಸ್ವಂತ ಭಾವ ಮೈದುನ ಮಡದಿಯ ಏಕೈಕ ಅಣ್ಣನ ವಿವಾಹದಲ್ಲಿ ನೀನು ಇರ್ಲಿಲ್ಲ ಅಂದ್ರೆ ಅರ್ಥ ಏನು? ಇದು ಖಂಡಿತ ಸಾಮಾನ್ಯದ ವಿಷಯ ಅಲ್ಲ, ಎಲ್ಲೋ ಎಡ್ವಟ್ ಮಾಡ್ಕೊಂಡಿದ್ಯಾ? ಅವನು ಮಾತಿನಲ್ಲಿ ನಗೆ ಹಾರಿಸಿದಾಗ ಪಟಪಟ 4 ಬಾರಿಸಿ ಬಿಡಬೇಕೆನಿಸ್ತು. ಹಾಗೆಂದು ಮನಸ್ಸಿಗೆ ಬಂದಿದ್ದೆಲ್ಲ ಕಾರ್ಯರೂಪಕ್ಕೆ ತರಲು ಸಾಧ್ಯವೇ? ಅಂಥದ್ದೇನಿಲ್ಲ ಕಣೋ, ಸಿಡುಕಿದ ಮೂರ್ತಿ. ಬುರುಡೆ ಬಿಡ್ಬೇಡ, ನೀನು ಹೋಗ್ಲಿಲ್ಲ ಅಂದ್ರೆ ಏನರ್ಥ? ಏನೇ ಇರ್ಲಿ, ಇಂಥ ಸಂದರ್ಭಗಳಲ್ಲಿ ಅದನ್ನೆಲ್ಲ ಮರ್ತು ಹೋಗಿ ಭಾಗವಹಿಸ್ಬೇಕು. ಜನ ಏನಂದ್ಕೋತಾರೆ? ನಾವು ಅವ್ರನ್ನ ಗಮನದಲ್ಲಿ ಇಟ್ಕೊಂಡು ಬದುಕ್ಬೇಕು. ಬರ್ತೀನಪ್ಪ, ನಂಗೇನೋ ಸರಿ ಕಾಣ್ಲಿಲ್ಲ. ನಿಮ್ಮಪ್ಪ ಅಮ್ಮನಾದ್ರೂ ನಿಂಗೆ ಬುದ್ಧಿ ಹೇಳ್ಬೇಕಿತ್ತು ಅಂಥದ್ದೊಂದು ಮಾತನ್ನ ಸೇರಿಸಿಯೇ ಅವನು ಹೋಗಿದ್ದು. ಈ ಮಾತು ಯುಗಂಧರ್ ಕಿವಿಯ ಮೇಲೆ ಬಿತ್ತು. ಮೊದಲೇ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇದ್ದ ಮನುಷ್ಯ ಒಳಗೊಳಗೆ ಒದ್ದಾಡಿಬಿಟ್ಟ. 2 ದಿನದಿಂದ ಫೋನ್ ಡಿಸ್ಕನೆಕ್ಟ್ ಮಾಡಿದವರು ಇಂದು ಸಂಜೆಯ ನಂತರವೇ ತಾವೇ ಕನೆಕ್ಟ್ ಮಾಡಿದ್ರು. ಎಲ್ಲ ಮುಗಿದಿತ್ತು. 2 ಮನೆಗಳ ನಡುವಿನ ಸಂಬಂಧದ ಕೊಂಡಿ ಕಳಚಿಬಿತ್ತು. ಬೆಸೆಯುವುದು ಬಹಳ ಕಷ್ಟ. 2 ಕಡೆಯವರು ದೃಢವಾಗಿ ನಿಂತ ಹಿನ್ನೆಲೆಯಲ್ಲಿ ದೊಡ್ಡ ಕಂದಕವೇರ್ಪಟ್ಟಿತ್ತು. ಒಮ್ಮೆ ಏರ್ಪಟ್ಟ ಕಂದಕ ಮುಚ್ಚಲು ಸಾಧ್ಯವೇ?
ಮದುವೆ ಮುಗಿದು 4 ದಿನವಾಗಿತ್ತು. 2 ದಿನದ ಮಟ್ಟಿಗೆ ದಂಪತಿಗಳು ಹೋಗಿ ಸುತ್ತಾಡಿ ಬಂದ್ರು. ಆಗಾಗ ಬಂದು ಹೋಗ್ತಿದ್ದ ನೀರದ ಇಲ್ಲಿ ಬಂದು ಉಳಿದಿದ್ದು ಮಾತ್ರ ಸಣ್ಣ ಬದಲಾವಣೆ ಅಷ್ಟೆ. ತಂದೆ ದೇವರ ಮನೆಯಿಂದ ಹೊರಬರುವುದನ್ನೇ ಕಾಯುತ್ತಿದ್ದ ಚಾರುಲತಾ, ಅಪ್ಪ ಆ ಮನೆಗೆ ಹೋಗ್ಬರ್ತೀನಿ ಎಂದಳು ನೆರಿಗೆಗಳನ್ನ ಸರಿಪಡಿಸಿಕೊಳ್ಳುತ್ತಾ. ವಾಸುದೇವಯ್ಯ ನೆಟ್ಟ ನೋಟದಿಂದ ಮಗಳನ್ನ ನೋಡಿದ್ರು. ಮದುವೆಯ ದಿನ ಮೂರ್ತಿ ಇಲ್ಲಿಯೇ ಇದ್ದನೆಂದು ತಿಳಿದಿತ್ತು. ಇಡೀ ಕುಟುಂಬದಿಂದ ಇವರು ಬಹಿಷ್ಕೃತರಾಗಿದ್ರು. ನಂಗೆ ಏನ್ ಹೇಳ್ಬೇಕೋ ತೋಚ್ತಾ ಇಲ್ಲ. ಅವರು ಅಂದು ಆಡಿ ಅವಮಾನಿಸ್ಬೋದು. ನಂಗ್ಯಾಕೋ ಭಯ ಕಣೆ ಚಾರು. ಕೈಯಾರೆ ನಿನ್ನ ಭವಿಷ್ಯನ ಬಲಿ ಕೊಟ್ಟು ಬಿಟ್ವೇನೋ ಕಣ್ಣೀರಿಟ್ಟರು. ಅಂಥದ್ದೇನಿಲ್ಲ, ನೀವು ಮಾತ್ರ ನವೀನ್ ಕೈಯಲ್ಲಿ ಬಲವಂತದಿಂದ ತಾಳಿ ಕಟ್ಸೋಕೆ ಆಗ್ತಾ ಇತ್ತಾ? ಅಕಸ್ಮಾತ್ ಕಟ್ಸಿದ್ರು ಮುಂದೆ ಅವ್ರುಗಳು ಸುಖವಾಗಿ ಇರ್ತಾ ಇದ್ರ? ಆಗ ನಾನಾ ಸಮಸ್ಯೆಗಳು ಶುರುವಾಗ್ತಾ ಇತ್ತು. ಈ ತರ ನಡೆದಿದ್ದೇ ಸರಿ. ಪೂಜಾಗೆ ಅನುರೂಪನಾದ ಗಂಡೇ ಸಿಗ್ತಾನೆ ಸಮಾಧಾನ ಮಾತುಗಳನ್ನಾಡಿದ್ಲು. ಯಾಕೋ ಏನೋ ವಾಸುದೇವಯ್ಯ ಮಗಳನ್ನೊಬ್ಬಳನ್ನೇ ಕಳಿಸೋಕೆ ಇಷ್ಟಪಡದೆ ತಾವು ಹೊರಟ್ರು. ಲಾಡು ಜೊತೆಗೆ ಮದುವೆಯ ತಿಂಡಿಗಳು, ಉಡುಗೊರೆ ಎಲ್ಲ ತೆಗೆದುಕೊಂಡು ಆಟೋದಲ್ಲಿ ಹೊರಟ್ರು. ಅವರ ಮನೆಯ ಮುಂದೆ ಆಟೋ ನಿಂತಾಗ ಇಬ್ಬರ ಎದೆ ಬಡಿತಗಳು 10 ಪಟ್ಟು ಹೆಚ್ಚಾಯಿತು. ಯುದ್ಧದ ಅಂಚಿನಲ್ಲಿ ನಿಂತ ಸೈನಿಕರ ಸ್ಥಿತಿ ಅವರದಾಗಿತ್ತು. ಅಪ್ಪ, ಅವರು ಏನಾದ್ರೂ ಅಂದ್ಕೊಳ್ಳಿ, ನೀವು ಸುಮ್ಮನೆ ಇದ್ಬಿಡಿ, ಇಲ್ಲ ನೀವು ಹಾಗೆಯೇ ಹೊರಟು ಬಿಡಿ ಎಂದಳು ಆವೇಗದಿಂದ. ಅವಳೆದೆ ಆರುತ್ತಿತ್ತು. ಮುಖದ ಮುಂದೆ ಬಾಗಿಲು ಹಾಕಿದ್ರೂ ಹೆಚ್ಚಲ್ಲ. ಮುಚ್ಚಿದ ಬಾಗಿಲನ್ನ ಕಾಲಿಂಗ್ ಬೆಲ್ ಒತ್ತಿದಾಗ ತೆರೆದಿದ್ದು ಮೃಣಾಲಿನಿ ಅವರೇ. ಯಾರು ಅಂದವರು ಮಾತು ನಿಲ್ಲಿಸಿ ಒಳಗೆ ಹೋಗಿಬಿಟ್ರು. ಪೂಜಾಳಿಗೆ ಒಂದೇ ಸಮನೆ 4 ದಿನದಿಂದ ಬರುತ್ತಿದ್ದ ಜ್ವರ ಅವ್ರುಗಳ ಕೋಪ ಅಸಹನೆಯ ಬೆಂಕಿಯ ಮೇಲೆ ತುಪ್ಪ ಸುರಿದು ಮತ್ತಷ್ಟು ಪ್ರಜ್ವಲಿಸುವಂತೆ ಮಾಡಿತ್ತು. ತಂದೆ ಮಗಳು ಒಳಗೆ ಅಡಿಯಿಟ್ಟಾಗ ಯಾರೋ ಬಂದಿದ್ದಾರೆ ನೋಡಿ ಕೂಗಿ ಹೇಳಿದ್ರು ಮೂರ್ತಿಯ ತಾಯಿ. ತನ್ನ ರೂಮ್ನಿಂದ ಹೊರಗೆ ಬಂದ ಯುಗಂಧರ್ ನೋಡಬಾರದವರನ್ನ ನೋಡಿದವರಂತೆ ಮುಖ ಮಾಡಿದ್ರು. ತಟ್ಟನೆ ಕೋಣೆಯೊಳಕ್ಕೆ ಹೋದವರು ಹಿಂದಕ್ಕೆ ಬಂದು ಉರಿಯುವ ಕಣ್ಣುಗಳಿಂದ ನೋಡಿದ್ರು. ಸ್ವಲ್ಪ ಬನ್ನಿ, ವಾಸುದೇವಯ್ಯನ ರೆಟ್ಟೆ ಹಿಡಿದು ಪೂಜಾಳ ಕೋಣೆಗೆ ಎಳೆದೊಯ್ದು ನಿಲ್ಲಿಸಿ, ನೋಡಿ ಇನ್ನ ಸತ್ತಿಲ್ಲ, ನಮ್ ಎದೆಯಲ್ಲಿ ಬೆಂಕಿ ಉರಿತಾ ಇದೆ, ದಯವಿಟ್ಟು ಹೊರಟೋಗಿ ಎರಡು ಕೈಗಳನ್ನ ಜೋಡಿಸಿದ್ರು. ಬಳಲಿ ಬೆಂಡಾಗಿ ಮಲಗಿದ ಪೂಜಾನ ನೋಡಿದ ಅಪ್ಪ ಮಗಳು ಸ್ತಬ್ಧರಾದ್ರು. ನೀವುಗಳ್ಯಾರೂ ನಮ್ಮ ಮನೆ ಬಾಗಿಲಿಗೆ ಬರಬೇಡಿ, ಇಲ್ಲಿಗೆ ನಮ್ಮ ನಿಮ್ಮ ಸಂಬಂಧ ಮುಗ್ದೋಯ್ತು ಎಂದು ಎಚ್ಚರಿಕೆ ನೀಡಿದಾಗ ವಾಸುದೇವಯ್ಯ ಮಗಳೊಂದಿಗೆ ಹೊರಗೆ ಬಂದ್ರು. ಅವರಿಗೆ ದಿಕ್ಕು ತೋಚಿದಂತಾಯ್ತು. ಕೈಕಾಲುಗಳು ಕಂಪಿಸುತ್ತಿತ್ತು. ನಮ್ಮ ನಿಮ್ಮ ಸಂಬಂಧ ತೊಡೆದು ಹೋದ್ರೂ ಪರವಾಗಿಲ್ಲ, ಇದ್ರಲ್ಲಿ ಚಾರುಲತಾದು ತಪ್ಪಿಲ್ಲ, ಅವಳಿಗೆ ಶಿಕ್ಷೆ ವಿಧಿಸಬೇಡಿ ವಿನಂತಿಸಿದರು ನಡುಗುವ ದನಿಯಲ್ಲಿ. ಯುಗಂಧರ್ ಕಣ್ಣುಗಳು ಕೆಂಪಗಾಯಿತು. ಮುಂದುವರಿಯುವುದು.